ಸೊ ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ವಿಶೇಷವಾದಂಥ ಒಂದು ಗುಣನ ಹೊಂದಿರತಕ್ಕಂಥ ಒಂದು ಸಸ್ಯದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ನಮ್ಮ ಒಂದು ಸೆಡ್ಡಿನ ಹಿತ್ತಲಲ್ಲಿ ಒಂದು ಸಸ್ಯ ಬೆಳೆದಿದೆ. ಸೊ ಇದನ್ನು ಮೊದಲನೇದಾಗಿ ಪರಿಚಯ ಮಾಡ್ತೀನಿ ನೋಡಿ. ಇದರ ಒಂದು ಆಕಾರ, ಒಂದು ಕಾಯಿ.
ಸೊ ನೋಡಿ, ನಮ್ಮ ಮುಂದೆ ಏನು ಕಾಯಿ ಬಿಟ್ಟು ಎಲೆ ಇದೆಯಲ್ಲ, ಸೊ ಈ ಒಂದು ಸಸ್ಯ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ವಿಶೇಷತೆ ಏನಪ್ಪ ಅಂದರೆ ಇದನ್ನು ಸಾಂಬಾರು ಮಾಡಿ ತಿಂತಾರೆ.
ಸೊ ಇದು ಈ ಥರ ಕಟ್ ಮಾಡಿದ್ರೆ ಹಾಲು ಬರುತ್ತೆ ಇದರಲ್ಲಿ.
ಸೊ ನೋಡಿ, ನೋಡಿದ್ರಲ್ಲ, ಈ ಥರ ಹಾಲು ಸುರಿತದೆ. ಸೊ ಇದೇ ಸಸ್ಯ ಅದು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಆ ಒಂದು ಸಸ್ಯದ ಒಂದು ಗುಣ ತಿಳ್ಕೊಂಡ್ವಿ. ಸೊ ಈ ಒಂದು ಸಸ್ಯದ ಹೆಸರು ಏನಪ್ಪ ಅಂದರೆ ಇದನ್ನು ಜಲಬೇದಿ ಸೊಪ್ಪು ಅಂತಾರೆ. ಸೊ
ಜಲಬೇದಿ ಸೊಪ್ಪು ಅಂದ್ರೇ ಭಯ ಆಗ್ತದೆ, ಯಾಕಂದರೆ ಬೇದಿ ಅಂದರೆ ಕೆಲವರು ಪ್ರಾಣನೇ ಕಳ್ಕೊಂಡಿದ್ದಾರೆ ಆ ಒಂದು ಬೇದಿಯಿಂದ. ಸೊ ನೋಡಿ ಸ್ನೇಹಿತರೆ, ಇದು ಜಲಬೇದಿ ಸೊಪ್ಪು ಅಂತ. ಸೊ ಇದನ್ನು ಒಂದು ಕಡಿಮೆ ಪ್ರಮಾಣದಲ್ಲಿ, ಸೊ ಏನೋ ಒಂದು ಸೊಪ್ಪಿನ ಸಾರಾಗಿರ್ಬೋದು, ಮಸೊಪ್ಪು, ಹುಳಿ ಸೊಪ್ಪು ಅಂತ ಎಲ್ಲ ಮಾಡ್ತಾರಲ್ಲ, ಸೊ ಆ ಒಂದು ಸೊಪ್ಪಲ್ಲಿ ಒಂದು ಮಿತವಾಗಿ ಬಳಸಿದ್ರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಅದನ್ನು ಹೊರತಾಗಿ ಜಾಸ್ತಿ ಏನಾದರೂ ಇದನ್ನು ಬಳಸಿದ್ರೆ, ಇನ್ ಕೇಸ್ ಇದನ್ನು ಬಳಸಿದ್ರೆ ಅವರು ಬೇದಿಯಿಂದ ಬಳಲಿ ಬೆಂಡಾಗೋದಂತೂ ಖಚಿತ. ಇದನ್ನು ತಿಂದು ನೋಡಿ, ಯಾವುದೇ ಕಾರಣಕ್ಕೂ ಬೇದಿ ನಿಲ್ಲೋದಿಲ್ಲ. ಸೊ ನೋಡಿ ಸ್ನೇಹಿತರೆ, ಇದು ಒಂದಿಷ್ಟು ಒಂದು 5 ಪೈಸೆ, ಒಂದು 100ರಲ್ಲಿ ಒಂದು 5ರಿಂದ 10 ಪೈಸೆ ಭಾಗ ಮಾತ್ರ ಇದನ್ನು ಯೂಸ್ ಮಾಡಬೇಕು. ಅದನ್ನು ಬಿಟ್ಟು 20%, 30% ಯೂಸ್ ಮಾಡಿದ್ರೆ ಜಲಬೇದಿ ಕಟ್ಟಿಟ್ಟ ಬುತ್ತಿ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಈ ಒಂದು ಜಲಬೇದಿ ಸಸ್ಯದ ಒಂದು ಪರಿಚಯ.
ಓಕೆ, ಈ ಒಂದು ಜಲಬೇಧಿ ಸಸ್ಯದ ಬಗ್ಗೆ ಪರಿಚಯದ ಬಗ್ಗೆ ತಮಗೇನನ್ನಿಸುತ್ತೆ ಈ ಒಂದು ವಿಡಿಯೋ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಯಾರೆಲ್ಲಿನವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು, ಧನ್ಯವಾದ.